A one T V news ವೀಕ್ಷಕರಿಗೆ ಸ್ವಾಗತ. ಕೊನೆ ಶ್ರಾವಣ ಶನಿವಾರದಂದು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ, ವಿವಿಧ ಕಡೆ ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮ. ಶ್ರಾವಣ ಮಾಸದ ಕೊನೆಯ ಶನಿವಾರದಂದು ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ವರಾದಾದ್ರಿ ಬೆಟ್ಟದ ಮೇಲೆ ಇರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ವಿಶೇಷ ಅಲಂಕಾರ ಪೂಜಾ, ಶ್ರೀ ವರದಾಂಜನೇಯ ಸ್ವಾಮಿಯವರಿಗೆ ತಿರುಪತಿ ತಿರುಮಲದಲ್ಲಿ ನಡೆಯುವ ಶೈಲಿಯಲ್ಲಿ ನೂರ ಎಂಟು ಕೆಜಿಗಳ ಪುಳಿಯೋಗರೆ ಸೇವೆ, ತಿರುಪ್ಪಾವಡ ಸೇವೆ ಮಾಡಲಾಯಿತು. ಇತಿಹಾಸ ಪ್ರಸಿದ್ಧ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಶ್ರಾವಣ ಹಿನ್ನೆಲೆಯಲ್ಲಿ ಶನಿವಾರ, ಸೋಮವಾರ ವಿಶೇಷ ಪೂಜೆ ನೆರವೇರಿಸಲಾಗುತ್ತಿದೆ. ಅದರಂತೆ ಬೆಳಗ್ಗೆ ಕಾಕಡಾರತಿ, ವಾಯಸ್ತುತಿ, ಪುನಶ್ಚರಣ, ವಿಷ್ಣು ಸಹಸ್ರನಾಮ, ಪಂಚಾಮೃತ ಅಭಿಷೇಕ, ಅಲಂಕಾರ, ಮಹಾಮಂಗಳಾರತಿ ಸೇರಿದಂತೆ ವಿವಿಧ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ನಗರದ ವಿವಿಧ ಭಾಗಗಳಲ್ಲಿ ದೇವಸ್ಥಾನಗಳ ಮುಂಭಾಗ ಅನ್ನದಾನ ಕಾರ್ಯಕ್ರಮಗಳು ಸಹ ಏರ್ಪಡಿಸಲಾಗಿತ್ತು.
దేవముద్రా ప్రదాజకాయ నమః ఓం అశోకవటికాక్షేత్ర నమః ఓం సర్వమాజా విబంధనాయ నమః ఓం సర్వబంధవిమోక్తే నమః ఓం రక్షావిధ్వంసకారకాయ నమః ఓం సర్వగ్రహ వినాశనే నమః ఓం దేవతే రక్తజ్ఞాయ నమః ఓం మహాబలపరాక్రమాయ నమః ఓం కారాగృహవిమోక్తే నమః ఓం శృంఖలాబంధమోచనాయ నమః ఓం సాగరోత్తారకాయ నమః ఓం ప్రాజ్ఞాయ నమః ఓం.
ಒಳ್ಳೆ ఫోటోలోనే తీసుకుని మంగళారతి వీడియోలో ఎలానా లోపల ఉండిపోయింది. ఇప్పుడు
ಶ್ರೀಮನ್ನಾರಾಯಣ ಶ್ರೀ ರಾಮಚಂದ್ರ ಸ್ವಾಮಿ ಪರಬ್ರಹ್ಮಣೇ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾಂ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ಚಿಂತಾಮಣಿಯಲ್ಲಿ ನೆಲೆಸತಕ್ಕಂತಹ ಶ್ರೀ ಆಂಜನೇಯ ಸ್ವಾಮಿ, ವರದಾದ್ರಿ ಬೆಟ್ಟದಲ್ಲಿ ನೆಲೆಸ ನೆಲೆಸತಕ್ಕಂತಹ ಶ್ರೀ ವರದಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರಾವಣ ಮಾಸದಲ್ಲಿ ಅತಿ ಹೆಚ್ಚು ಭಕ್ತಾದಿಗಳಿಂದ ಸೇವಾರ್ಥಿಗಳಿಂದ ಸೇರಿ ಈ ನಾಲ್ಕನೇ ಶನಿವಾರ ಪ್ರಯುಕ್ತವಾಗಿ ತಿರುಪ್ಪಾವಡ ಸೇವೆಯನ್ನು ಇವತ್ತು ನಾವೆಲ್ಲರೂ ಕೂಡ ಮಾಡಿಕೊಂಡಿದ್ದೇವೆ.
ಉಸ್ಕೋ ಶಿವನ್ ಕುಯಿ ಶಿವ.
ಈಗ ಹೀಗೆ ತಾನೇ ಸ್ವಾಮಿಯವರಿಗೆ ಮಹಾಮಂಗಳಾರತಿಯಾಗಿ ಎಲ್ಲರೂ ಕೂಡ ತೀರ್ಥವಾದ ಪ್ರಸಾದವನ್ನು ಸ್ವೀಕರಿಸುತ್ತಾರೆ. ಅದರಿಂದ ಭಕ್ತ ಮಂಡಳಿ ಎಲ್ಲರೂ ಕೂಡ ನಮ್ಮ ವರದಾದ್ರಿ ಬೆಟ್ಟಕ್ಕೆ ಸ್ವಾಮಿಗೆ ದರ್ಶನಾರ್ಥವಾಗಿ ಬಂದು ಎಲ್ಲರೂ ಕೂಡ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗಬೇಕಾಗಿ ಪ್ರಾರ್ಥನೆ ತಮ್ಮಲ್ಲಿ.
ಅಭಿವೃದ್ಧಿ ಕಾರ್ಯ ಇದೆ. ಮಾನ್ಯ ಇವಾಗ ಬೆಟ್ಟಕ್ಕೆ ರೋಡ್ ಬೇಕು, ಮೆಟ್ಲು ಸ್ವಲ್ಪ ಇನ್ನೂ ಕೆಲಸ ಇದೆ. ಇಲ್ಲಿ ಪ್ರತಿ ಹುಣ್ಣಿಮೆ, ಪ್ರತಿದಿನ ಪೂಜೆ, ಪ್ರತಿ ಶನಿವಾರ ಅಭಿಷೇಕ, ಗ್ರ್ಯಾಂಡಾಗಿ ಹನುಮಾನ್ ಜಯಂತಿ, ಕಳ್ಳೆಕಾಯಿ ಜಾತ್ರೆ ನಡೀತದೆ. ಇಲ್ಲಿರುವ ಜನಪ್ರತಿನಿಧಿಗಳ ಗಮನ ಹರಿಸಿ ಬೆಟ್ಟ ಇಂಪ್ರೂವ್ಮೆಂಟ್ ಮಾಡಬೇಕಾಗಿ ತಮ್ಮಲ್ಲಿ ಕೋರಿಕೆ.
ನಮಸ್ಕಾರ. ನಾವು ನಾರಾಯಣಪ್ಪ, ನಮ್ಮ ಮಕ್ಕಳು, ನಾವೆಲ್ಲ ಸೇರ್ಕೊಂಡು ಅಣ್ಣ ತಮ್ಮಂದರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾಲ್ಕನೇ ಶನಿವಾರ ದೇವರ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತಿನ ದಿನ ಎಲ್ಲರಿಗೂ ನಾವು ಅನ್ನದಾನ ಮಾಡ್ತಾ ಇದ್ದೀವಿ, ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಇದುವರೆಗೂ ಸುಮಾರು ಒಂದು ಎರಡೂವರೆ ಸಾವಿರ ಮೂರು ಸಾವಿರ ಜನ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನು ರಾತ್ರಿವರೆಗೂ ಇನ್ನೂ ಒಂದು ಸಾವಿರ ಸಾವಿರದ ಐನೂರು ಜನ ಬರುವ ನಿರೀಕ್ಷೆ ಇದೆ. ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಬಂದು ದೇವರ ದರ್ಶನ ಪಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಇನ್ನೂ ಹೆಚ್ಚಿನ ಜನಸಂಖ್ಯೆ ಬಂದು ಬಂದು ಊಟ ಮಾಡಿಕೊಂಡು ದೇವರ ದರ್ಶನ ಪಡ್ಕೊಂಡು ಹೋಗ್ಬೇಕಂತ ಎಲ್ಲರಿಗೂ ವಿನಂತಿಸ್ತಾ ಇದ್ದೀವಿ.
ಶನಿವಾರ ಶನಿಮಾತ್ಮ ಕತೆ ಮಾಡಿದ್ದೀವಿ. ಬೆಳಗ್ಗೆಯಿಂದ ಸಂಜೆವರೆಗೂ ಊಟದ ವ್ಯವಸ್ಥೆ ಇರುತ್ತದೆ. ಊಟ ಆಗಿದ್ದ ನಂತರ ಶನಿಮಹಾತ್ಮ ವಿಕ್ರಮರಾಜ ಶನಿಮಹಾತ್ಮ ಕಥೆ ಇರುತ್ತದೆ. ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆವರೆಗೂ ಈ ಟೈಮಲ್ಲಿ ಮಾಡ್ತೀವಿ. ಬರೋ ಭಕ್ತಾದ್ರು ರಾತ್ರಿಗೆ ಬಂದು ಶನಿಮಹಾತ್ಮ ಕಥೆ ಕೇಳ್ಕೊಂಡು ಆಶೀರ್ವಾದ ಕೊಟ್ಟು ಹೋಗ್ಬೇಕಂತ ನಾವು ವಿನಯ ಮಾಡ್ತಾ ಇದ್ದೀವಿ.